ನಾನು PN Ganesh, 57 years. ನಾನು ಮೌಂಟ್ ಎವರೆಸ್ಟ್ ಸಮಿಟರ್, ಸೌತ್ ಇಂಡಿಯಾದಿಂದ ಫಸ್ಟ್ ಸಮಿಟರ್. ನಾನು ಹಲವಾರು ವರ್ಷಗಳಲ್ಲಿ ಪರ್ವತಾರೋಹಣ ಮಾಡಿದೆ. ಈ ಟೈಮಲ್ಲಿ ನಾನು ತುಂಬಾ ಕೋಲ್ಡ್ ಇರೋ ಪ್ರದೇಶದಲ್ಲಿ ಇರಬೇಕಾಗಿರೋದ್ರಿಂದ ನಾನು Dr MC Sharma sir ಹತ್ರ ನನ್ನ ದಂತದ ಬಗ್ಗೆ ಚಿಕಿತ್ಸೆಗಾಗಿ ಬಂದೆ. ಆಗ ಅವರು ಭೇಟಿ ಮಾಡಿ ನೋವಿಲ್ಲದೆ ಇಂಪ್ಲಾಂಟ್ ಚಿಕಿತ್ಸೆ ತೆಗೆದುಕೊಂಡರು. ಯಾಕಂದ್ರೆ ರಿಜ್ಜು ಮತ್ತೆ ದಂತ ಪಂಕ್ತಿಗಳೆಲ್ಲ ಚಳಿಯಲ್ಲಿ ತುಂಬಾ ಘಾಸಿಯಾಗಿರೋದ್ರಿಂದ ನನಗೆ ಚಿಕಿತ್ಸೆ ಅಗತ್ಯ ಇದೆ ಅಂತ ತಿಳಿಸಿದರು. ನೋವಿಲ್ಲದೆ ನನಗೆ ಚಿಕಿತ್ಸೆಯನ್ನು ಕೈಗೊಂಡ್ರು. ನಾನು 4 ಮಂತ್ಸ್ ಅಲ್ಲಿ 2-3 ಸಾರಿ ಭೇಟಿ ಮಾಡಿ ನಾನು ಈಗ ತುಂಬಾ ಕ್ಯೂರ್ ಆಗಿದ್ದೇನೆ. ಏನು ಬೇಕಾದ್ರೂ ನಾನು ಗಟ್ಟಿಯಾದ ಪದಾರ್ಥವನ್ನು ತಿನ್ಬೋದು, ಯಾವುದೇ ನೋವಿಲ್ಲದೆ, ಪೇನ್ ಇಲ್ಲದೆ ತುಂಬಾ ಸುಲಭವಾಗಿ ಮಾಡ್ತಾರೆ. ಮತ್ತೆ ಅವ್ರ ಹತ್ರ ಆಧುನಿಕ ಉಪಕರಣಗಳಿಂದ ಸ್ಕ್ಯಾನ್ ಮಾಡಿ, ಮೊದಲಾದ್ರೆ ನಾನು ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡಾಗ ಅವರು ಅದ್ರದ್ದು ಅಚ್ಚು ಮಾಡಿ ಮತ್ತೆ ಅದನ್ನ ಪುನಃ ಕಳಿಸಿ ತುಂಬಾ ಸಮಯ ತಗೊಂತಾ ಇದ್ರು. ಇದಾದ್ರೆ ಇವರು ಬರೇ ಸ್ಕ್ಯಾನ್ ಮಾಡಿ ವಿತಿನ್ 1 ವೀಕ್ ಒಳಗೆ ಎಲ್ಲ ಕ್ಯೂರ್ ಮಾಡ್ತಾರೆ. ತುಂಬಾ ಸಂತೋಷವಾಗಿದೆ ಮತ್ತೆ ರೀಸನಬಲ್ ಆಗಿದೆ ಮತ್ತೆ ತುಂಬಾ ಕೇರ್ ತಗೊಂತಾರೆ. ಅವರೇ ಸ್ವತಃ ಬಂದು ಚಿಕಿತ್ಸೆ ಇದು ಮಾಡ್ತಾರೆ. ಧನ್ಯವಾದಗಳು ಶರ್ಮಾ ಸರ್.